ಕೆಲವು ಪೈಲಟ್ಗಳನ್ನು ಮಾತನಾಡಿಸಿದಾಗ ಇದೇ ಅಹಮದಾಬಾದ್ನ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಬಹಳ ನೋವಿಂದ ಅನೇಕ ಪೈಲಟ್ಗಳು ಮಾತಾಡ್ತಾ ಇದ್ರು. ವಿಷಯ ಏನು ಅಂತ ಹೇಳಿದ್ರೆ, ನೋಡಿ, ಈ ವಿಮಾನ ದುರಂತಗಳಲ್ಲಿ ಅಕಸ್ಮಾತ್ ಪೈಲಟ್ ಏನಾದರೂ ಈ ಒಂದು ವಿಮಾನ ದುರಂತದಲ್ಲಿ ಒಂದು ವಿಮಾನ ದುರಂತಕ್ಕೆ ಈಡಾಯಿತು, ಆತ ಬದುಕ್ಬಿಟ್ಟ ಅಂತ ಅನ್ಕೊಳ್ಳಿ, ಅವನನ್ನು ಜೀವಂತ ಸಾಯಿಸ್ಬಿಡ್ತಾರೆ ಇವರು. ತನಿಖೆ ಅದಾಗಿತ್ತು, ಇದಾಗಿತ್ತು, ನೀನು ಅದು ಮಾಡಬೇಕಾಗಿತ್ತು, ಇದು ಮಾಡಬೇಕಾಗಿತ್ತು, ಆ ಸ್ವಿಚ್ ಆನ್ ಮಾಡಬೇಕಾಗಿತ್ತು, ಟೇಕ್ ಆಫ್ ಹಿಂಗೆ ಮಾಡಬೇಕಾಗಿತ್ತು, ಈ ಥರ ಮಾಡಿಬಿಡ್ತಾರೆ. ಅಕಸ್ಮಾತ್ ಸತ್ತೋದ್ನ, ವಿಮಾನದಲ್ಲಿ ಏನೇ ತಾಂತ್ರಿಕ ದೋಷ ಇರಲಿ, ವಿಮಾನದಲ್ಲಿ ಯಾವುದೇ ಒಂದು ಉಪಕರಣ, ಯಾವುದೇ ಒಂದು ಪಾರ್ಟ್ಸ್ ಅಲ್ಲಿ ಕೈ ಕೊಟ್ಟಿದ್ರು ಕೂಡ ಅದನ್ನು ತೆಗೆದು ಪೈಲಟ್ ತಲೆ ಕಟ್ಟಿಬಿಡ್ತಾರೆ. ಯಾಕಂದ್ರೆ ಅವನು ಜೀವಂತ ಸತ್ತು ಹೋಗಿರ್ತಾನೆ ಅವನು. ಹೀಗೆ ವಿಮಾನ ದುರಂತದಲ್ಲಿ ಒಂದು ಎರಡು ವಿಚಾರ ಇರುತ್ತೆ. ವಿಮಾನ ತಯಾರಿಕಾ ಕಂಪನಿ ಅವರೇನು ಮಾಡ್ಬಿಡ್ತಾರೆ, ನಾನು ತಯಾರು ಮಾಡಿರೋ ವಿಮಾನ ಅದ್ಭುತ, ವಂಡರ್ಫುಲ್, ಫಂಟಾಸ್ಟಿಕ್, ಅದು ಸಖತ್ತಾಗಿತ್ತ ಒಂದು ವಿಮಾನ, ಏನೇನು ಸಮಸ್ಯೆ ಅದರಲ್ಲಿ ಇರಲಿಲ್ಲ ಅಂತ ತಯಾರು ಮಾಡೋದನ್ನು ಮೊದಲಿಗೆ ಹೇಳ್ಕೊಂಡ್ಬಿಡ್ತಾನೆ. ಕಾರಣ, ವಿಶ್ವದಾದ್ಯಂತ ಸಾವಿರಾರು ಕೋಟಿದ ಒಂದು ಬಂಡವಾಳ ಇರುತ್ತೆ, ಬಿಸ್ನೆಸ್ ಇರುತ್ತೆ, ಅವನು ಹಾಗೆ ಹೇಳ್ಕೊಂಡ್ಬಿಡ್ತಾನೆ. ಇನ್ನು ವಿಮಾನ ವಿಮಾನಯಾನ ಸಂಸ್ಥೆ ಆ ವಿಮಾನ ಕೊಂಡುಕೊಂಡು ಪ್ರಯಾಣಿಕರನ್ನ ಟಿಕೆಟ್ ಬುಕ್ ಮಾಡಿಕೊಂಡು ಪ್ರಯಾಣ ಮಾಡಿಸ್ತಾ ಇರುತ್ತಲ್ಲ, ಆ ಸಂಸ್ಥೆ ಏನು ಹೇಳುತ್ತೆ, ನನ್ನ ಕಡೆಯಿಂದ ಏನು ಪ್ರಾಬ್ಲಮ್ ಆಗಿಲ್ಲ, ನಂದು ಪರ್ಫೆಕ್ಟ್ ಆಗಿತ್ತು, ನಂದು ಎಲ್ಲ ಅದ್ಭುತವಾಗಿತ್ತು, ವಿಮಾನ ಪೂರ್ತಿ ನಾವು ಚೆಕ್ ಮಾಡಿದ್ವಿ, ಒಂದೊಂದು ಸಲ ಇಳಿದಾಗಲೂ ನಾವು ಚೆಕ್ ಮಾಡ್ತಾ ಇದ್ವಿ ಏನತ್ತೆ. ಸೊ ಪ್ರಾಬ್ಲಮ್ ಯಾರ್ದು? ಬದುಕಿದ್ರೆ ಜೀವಂತ ಸಾಯಿಸ್ತಾರೆ. ವಿಮಾನಕ್ಕೆ ಹಿಂಗೆ ತೊಂದರೆ ಆಗಿದೆ, ಹಿಂಗೆ ಸರಿ ನೀನು ಲ್ಯಾಂಡ್ ಮಾಡಲಿಲ್ಲ, ನಿನ್ಗೆ ಸರಿಯಾಗಿ ಕಾಣಿಸ್ತಿಲ್ವಾ, ನಿನ್ನ ಕಣ್ಣು ಕಾಣಿಸ್ತಿಲ್ವಾ, ನಿನ್ನ ಹೆಲ್ತ್ ಸರಿ ಇರಲಿಲ್ವಾ, ಯಾಕೆ ನಾನು ನಿರ್ಧಾರ ಮಾಡಿದೆ, ಹಾಗೆ ಹೀಗೆ ಏನೋ ಮಾಡಿ ಒಟ್ಟಿನಲ್ಲಿ ಏನು ಗೊತ್ತಾ, ವಿಮಾನಯಾನ ಸಂಸ್ಥೆನೂ ಬಚಾವಾಗಬೇಕು, ವಿಮಾನ ತಯಾರು ಮಾಡಿದ್ರು ಬಚಾವಾಗಬೇಕು. ಇಲ್ಲೇನಾಗ್ತಿದೆ ನೋಡಿ ನಿಮಗೆ, ಅಹಮದಾಬಾದ್ ವಿಮಾನ ದುರಂತ, ಈ ಬ್ಲ್ಯಾಕ್ ಬಾಕ್ಸ್ನ ಡಿಕೋಡ್ ಮಾಡಿ ಇಡೀ ವಿಮಾನ ದುರಂತದ ಬಗ್ಗೆ ತನಿಖೆ ಮಾಡಿ ಅದರ ರಿಪೋರ್ಟ್ಗಳೆಲ್ಲ ಬರಲಿಕ್ಕೆ ಹೆಚ್ಚು ಕಡಿಮೆ ಒಂದು ವರ್ಷ ಹಿಡಿಯುತ್ತೆ. ಅಷ್ಟರಲ್ಲಾಗಲೇ ಒಂದು ನರೇಟಿವ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನರೇಟಿವ್ ಏನು ನರೇಟಿವ್ ಅಂದರೆ, ಅದರ ಬಗೆಗಿನ ನಾನು ತಪ್ಪು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ಪೈಲಟ್ದೇ ತಪ್ಪು ಅಂತ ಹೇಳಿ ಜನಗಳ ಮನಸ್ಸಲ್ಲಿ ಬಿತ್ತುವ ಒಂದು ಕೆಲಸ ಇದೆಯಲ್ಲ, ಇದು ಶುರುವಾಗಿದೆ. ತನಿಖೆಗಿಂತ ಮುಂಚೆನೆ ಪೈಲಟ್ಗಳ ದೂಷಣೆ ಸರಿಯಲ್ಲ ಅಂತ ಹೇಳಿ ವಾಲ್ ಸ್ಟ್ರೀಟ್ನ ವರದಿಗೆ ಎಫ್ ಐ ಎ ತೀವ್ರವಾಗಿ ಖಂಡಿಸಿದೆ. ವಾಲ್ ಸ್ಟ್ರೀಟ್ ಜರ್ನಲ್ ಆಗಲೇ ಹೇಳಿಬಿಡ್ತಿದ್ದನ್ನ, ವಾಲ್ ಸ್ಟ್ರೀಟ್ ವಾಲ್ ಸ್ಟ್ರೀಟ್ ವರದಿ ಮಾಡ್ತಲ್ಲ, ತನಿಖೆಗಿಂತ ಮುಂಚೆನೆ ಪೈಲಟ್ ಸರಿ ಇರಲಿಲ್ಲ, ಅದ್ಯಾವುದೋ ಇಂಧನದ ಸ್ವಿಚ್ಗಳನ್ನು ಆಫ್ ಮಾಡಿಬಿಟ್ಟಿದ್ರು, ರನ್ ಕಂಡೀಷನ್ ಇರಬೇಕಾಗಿತ್ತದು, ಕಟ್ ಆಫ್ ಮಾಡಿಬಿಟ್ಟು ಯಾವ ಪೈಲಟ್ ಮಾಡ್ತಾನ್ರಿ, ಎಲ್ಲಾದರೂ ಉಂಟೇನ್ರಿ ಇದು? ಒಂದು ವಿಮಾನ ಟೇಕ್ ಆಫ್ ಆಗಬೇಕಾದ್ರೆ ಜಗತ್ತಿನ ಯಾವುದಾದ್ರೂ ಪೈಲಟ್ಟು ಜಗತ್ತಿನ ಯಾವುದಾದ್ರೂ ಪೈಲಟ್ಟು ಇಂಧನ ಸಪ್ಲೈ ಆಗುವಂಥ ಫ್ಯೂಯಲ್ ಸಪ್ಲೈ ಆಗುತ್ತಲ್ಲ ಎಂಜಿನ್ಗೆ, ಅದನ್ನು ಒಮ್ಮೆ ಪುಷ್ ಮಾಡಿ ಒಮ್ಮೆ ಪುಲ್ ಮಾಡಿ ಅದನ್ನು ಆಫ್ ಮಾಡ್ತಾನ? ಆಫ್ ಮಾಡಿದರೆ ಹೆಚ್ಚು ಅದನ್ನು ಆ ಥರ ಒಂದು ವೇಳೆ ಯಾರಾದರೂ ಮಾಡಿದ್ರೆ ಸ್ಯೂಸೈಡ್ ಬಾಂಬರೇ ಮಾಡಬೇಕು. ಒಬ್ಬ ಟೆರರಿಸ್ಟ್ ಮಾತ್ರ ಆ ಕೆಲಸ ಮಾಡೋಕ್ಕೆ ಸಾಧ್ಯ. ಅದರ್ವೈಸ್ ಜಗತ್ತಿನ ಯಾವುದೇ ಪೈಲಟ್ ಈ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ರೀ, ಅಪ್ಪಿತಪ್ಪಿನೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಫ್ಯೂಯಲ್ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಟೇಕ್ ಆಫ್ ಆಗಿದ್ದು ಹೇಗ್ರಿ? ಫ್ಯೂಯಲ್ ಇಲ್ಲದೆ ಟೇಕ್ ಆಫ್ ಆಗ್ಬಿಡ್ತಾ? ಏನು ಆನೆ ಆಗಿಲ್ಲ, ವಿಮಾ ವಿಮಾನ ಆನೆ ಆಗಲಿಲ್ಲ. ಮುನ್ನೂರು ನಾನ್ನೂರು ಕಿಲೋಮೀಟರ್ ಬೇಕಿದ್ರೆ ಅದು ಹೋಗಲೇ ಇಲ್ಲ. ಹೋಗದೆ ಅದಕ್ಕೆ ಫ್ಯೂಯಲ್ ಸಪ್ಲೈನೇ ಆಗದೇನೆ ಅದು ಹೊರ್ಟೋಯ್ತಾ, ಹಾರ್ಬಿಡ್ತು ಮೇಲಕ್ಕೆ. ಇಲ್ಲ ತಾನೇ? ಸರಿ, ಮೇಲಕ್ಕೆ ಹಾರ್ತು. ಹಾರಿದ ತಕ್ಷಣ ಓ ಇನ್ನ ನಾನು ಒಂದು ಆರ್ನೂರು ಅಡಿ ಮೇಲೆ ಬಂದೆ ಅಂತ ಯಾರಾದ್ರೂ ಆಫ್ ಮಾಡ್ಬಿಡ್ತಾರಾ? ಎರಡು ಇಂಜಿನ್ಗಳಿಗೂ ಫ್ಯೂಯಲ್ ಬೇಡ ಅಂತ ಹೇಳಿ ಏನಾದರೂ ತಲೆ ಬುಡ ಇದೆಯೇನ್ರಿ? ಹಾಂ, ಚಿಕ್ಕ ವ್ಯಕ್ತಿಗೆ ಹೇಳ್ಬಿಟ್ಟು ಅರ್ಥ ಆಗುತ್ತೆ ಇದು. ತನಿಖೆಗಿಂತ ಮುಂಚೆನೆ ಆಲ್ರೆಡಿ ಪೈಲಟ್ಗಳನ್ನು ಆರೋಪಿಸಿ ಅವ್ರನ್ನ ಅಪರಾಧಿಗಳನ್ನು ಮಾಡಿ, ವಿಮಾನನೂ ಸರಿ ಇತ್ತು, ವಿಮಾನಯಾನ ಸಂಸ್ಥೆನೂ ಸರಿ ಇತ್ತು, ಹಾರ್ಸಕ್ಕೆ ಪೈಲಟ್ಗೆ ಬರ್ತಿರ್ಲಿಲ್ಲ. ಏನು ಒಂದು ಎಂಟು ಸಾವಿರ ಗಂಟೆಗಳು ಹೆಚ್ಚು ಕಡಿಮೆ ಓಡಿಸಿದಂಡೆ ಆ ಮನುಷ್ಯ, ಸಾವಿರಾರು ಗಂಟೆಗಳು ಓಡಿಸಿರೋ ವಿಮಾನವನ್ನು ಹಾರಿಸಿರ್ತಕ್ಕಂಥ ಮನುಷ್ಯ, ಅಂಥ ಮನುಷ್ಯನ ಬಗ್ಗೆ ಈ ಥರ ಮಾತಾಡ್ತಾ ಇದ್ದಾರೆ. ವಾಲ್ ಸ್ಟ್ರೀಟ್ನ ಈ ವರದಿಗೆ ಎಫ್ ಐ ಎ ತೀವ್ರವಾಗಿ ಖಂಡಿಸಿದೆ. ಇಲ್ಲಿ ವಿಮಾನ ದುರಂತದ ಬಗ್ಗೆ ವರದಿ ಮಾಡಿತ್ತು ಅಮೆರಿಕದ ಮಾಧ್ಯಮ. ಕ್ಯಾಪ್ಟನ್ ಸುಮಿತ್ ಎಂಜಿನ್ಗಳಿಗೆ ಇಂಧನ ಪೂರೈಕೆ ನಿಲ್ಲಿಸಿದ್ದಾಗಿ ವರದಿ ಇದೆ. ಇಲ್ಲಿ ಕ್ಯಾಪ್ಟನ್ ಸುಮಿತ್ ಅವರು ಎಂಜಿನ್ ಎಂಜಿನ್ಗಳಿಗೆ ಯಾವ ಒಂದು ಫ್ಯೂಯಲ್ ಸಪ್ಲೈ ಆಗ್ತಾ ಇತ್ತು ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ರು ಅಂತ ವರದಿ. ಅಮೆರಿಕದ ವರದಿಗೆ ಎಫ್ ಐ ಪಿ ತೀವ್ರವಾಗಿ ಖಂಡಿಸಿದೆ. ಫೆಡರೇಷನ್ ಆಫ್ ಇಂಡಿಯನ್ ಪೈಲಟ್, ಭಾರತದ ಪೈಲಟ್ಗಳದೇ ಒಂದು ಒಕ್ಕೂಟ ಇರುತ್ತಲ್ರಿ, ಆ ಒಕ್ಕೂಟ ಖಂಡಿಸ್ತಾ ಇದೆ ಇದನ್ನ. ಹಾಗಾದ್ರೆ ಎಂಟು ಸಾವಿರ ಗಂಟೆಗಳು ಬೇಕಾಗಿತ್ತು ಆ ಮನುಷ್ಯನಿಗೆ ಒಂದು ವಿಮಾನನ ಆಫ್ ಮಾಡೋಕ್ಕೆ? ಯಾವತ್ತೂ ಮಾಡ್ಬಿಡ್ತಾ ಇದ್ರು ಅದನ್ನ, ಆ ಕೆಲಸವನ್ನ. ಎಂಟು ಸಾವಿರ ಗಂಟೆಗಳು ಹಾರಾಟದ ಅನುಭವ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಅಹಮದಾಬಾದ್ಗೆ ಬಂದು ಈ ವಿಮಾನವನ್ನೇ ಆಫ್ ಮಾಡಬೇಕಾಗಿತ್ತಾ? ನೋ ಅಲ್ವಾ? ವಾಲ್ ಸ್ಟ್ರೀಟ್ನ ವರದಿಗೆ ಎಫ್ ಐ ಪಿ ಖಂಡಿಸ್ತಾ ಇದೆ. ಈ ಪ್ರಾಥಮಿಕ ತನಿಖೆಯ ವರದಿ ಮುಂದಿಟ್ಟುಕೊಂಡು ಮಾಧ್ಯಮಗಳು ವರದಿಯನ್ನ ಮನಸ್ಸಿಗೆ ಬಂದಂತೆ ಮಾಡ್ತಾ ಇವೆ. ಈ ವ್ಯಾಖ್ಯಾನವನ್ನ ಕೊಟ್ಟು ವರದಿ ಪ್ರಕಟಿಸ್ ಪ್ರಕಟಿಸ್ತಾ ಇರೋದು ಆಘಾತಕಾರಿ ಬೆಳವಣಿಗೆ. ವಾಸ್ತವದಲ್ಲಿ ತನಿಖಾ ಪ್ರಕ್ರಿಯೆಯಿಂದ ಪೈಲಟ್ ಪ್ರತಿನಿಧಿಗಳನ್ನ ಹೊರಗಿಡಲಾಗಿದೆ. ಈಗ ಪೈಲಟ್ಗಳ ಕಡೆಯಿಂದ ಒಬ್ಬ ರೆಪ್ರೆಸೆಂಟೇಟಿವ್ ಬೇಕಲ್ರಿ. ಇವರಿದ್ರೆ ಈಗ ಒಂದು ವಿಮಾನ ದುರಂತ ಆಯಿತು ಅಂದ ತಕ್ಷಣ ಬ್ಲಾಕ್ ಬ್ಲ್ಯಾಕ್ ಬಾಕ್ಸ್ ಇಟ್ಕೊಂಡ್ಬಿಡೋದು, ಅಲ್ಲೇನೋ ಅದು ಸಿಕ್ತು ಅನ್ನೋದು, ಇದು ಸಿಕ್ತು ಅನ್ನೋದು, ಎರಡು ಇಂಜಿನ್ಗೆ ಫ್ಯೂಯಲ್ ಸಪ್ಲೈ ಆಗಲಿಲ್ಲ ಅನ್ನೋದು, ಸೊ ಸ್ವಿಚ್ ಸ್ವಿಚ್ ಕಟ್ off ಮಾಡಿಬಿಟ್ಟಿದ್ರು ಅಂತ ಹೇಳೋದು. ಇದಕ್ಕೇನು ಹೇಳ್ತಾರೆ ಇವರು ಪೈಲಟ್ಗಳು? ಪೈಲಟ್ಗಳ ಅಸೋಸಿಯೇಷನ್ ಕಡೆಯಿಂದ ಒಬ್ಬ ಪ್ರತಿನಿಧಿಯನ್ನ ಒಳಗಡೆ ಇಟ್ಕೊಳ್ರಪ್ಪ ನೀವು ತನಿಖೆಯ ಭಾಗವಾಗಿ, ಆ ಪೈಲಟ್ ಕೂರ್ಸ್ಕೊಂಡು ಕೇಳಿ, ಹಾರಿಸಿದ್ದವನಲ್ಲ ಇನ್ನೊಬ್ಬ ಅದರ ಪ್ರತಿನಿಧಿ ಬೇಕಲ್ಲ. ಇವರಿವರೇ ತನಿಖೆ ಮಾಡಿಬಿಟ್ರೆ ಬ್ಲ್ಯಾಕ್ ಬಾಕ್ಸ್ ಇಟ್ಕೊಂಡ್ಬಿಡೋದು, ಓ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರಲ್ಲಿ ಇದು ಬಂದ್ಬಿಟ್ಟಿದೆ, ಹೇ ಯಾಕೆ ಕಟ್ ಆಫ್ ಮಾಡ್ಬಿಟ್ಟಿದ್ದೆ ನೀನು ಅಂತ ಅವ್ರು ಕೇಳ್ದಂಗೆ, ಇಲ್ಲ ನಾನು ಮಾಡಿಲ್ಲ ಅಂತ ಅವ್ರು ಹೇಳ್ದಂಗೆ, ಇಷ್ಟಾದ ಆದ್ಮೇಲೆ ಪೈಲಟ್ಗಳದೇ ಎಡವಟ್ಟು. ನೋ, ಆ ಸಂದರ್ಭದಲ್ಲಿ ಆ ವಿಮಾನವನ್ನು ಹಾರಿಸಲು ಗೊತ್ತಿರುವ ಒಬ್ಬ ಪೈಲಟನ್ನು ಕೂರಿಸಿಕೊಂಡು ಯಾವ ಸಂದರ್ಭಗಳಲ್ಲಿ ಎರಡು ಎಂಜಿನ್ಗಳಿಗೆ ಫ್ಯೂಯಲ್ ಸಪ್ಲೈ ಆಗೋದು ಸ್ಟಾಪ್ ಆಗುತ್ತೆ ಕೇಳಬೇಕು ಪೈಲಟ್ನ ನೀವು. ಪೈಲಟ್ ಅವಾಗ ಹೇಳ್ತಾನೆ, ಈ ಥರ ಮಾಡಂಗಿದ್ರೆ ಫಸ್ಟ್ ಆಫ್ ಆಲ್ ವಿಮಾನ ಏರ್ಪೋರ್ಟಿಂದಾನೇ ಮೇಲಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ, ಫ್ಯೂಯಲ್ ಇಲ್ದಿರ ಮೇಲಕ್ಕೆ ಹೋಗಕ್ಕಾಗತ್ತೇನ್ರಿ? ಎಲ್ಲಾದ್ರೂ ಉಂಟೇನ್ರಿ ಜಗತ್ತಲ್ಲಿ?
ಅದನ್ನು ಕೇಳಬೇಕು. ಅದನ್ನು ಮಾಡದೆ ಮನಸ್ಸಿಗೆ ಬಂದಂತೆ ವರದಿಗಳನ್ನು ಮಾಡಲಾಗ್ತಾ ಇದೆ. ಸಮಗ್ರ ಪಾರದರ್ಶಕ ದತ್ತಾಂಶ ಆಧಾರಿತ ತನಿಖೆ ನಡಿಬೇಕು, ಅದೇ ಪೂರ್ಣವಾಗಿಲ್ಲ ಇಲ್ಲಿ. ತನಿಖೆ ಪೂರ್ಣ ಆಗೋದಕ್ಕಿಂತ ಮುಂಚೆ ಪತನಕ್ಕೆ ಪೈಲಟ್ ಕಾರಣ ಪೈಲಟ್ ಕಾರಣ ಅಂತ ಹೇಳೋದು ಸರಿಯಲ್ಲ. ಈ ಬೇಜವಾಬ್ದಾರಿ ವರದಿಯನ್ನ ಯಾವುದೇ ಕಾರಣಕ್ಕೂ ಸಹಿಸೋದಕ್ಕೆ ಆಗಲ್ಲ. ಪತನಗೊಂಡ ವಿಮಾನದ ಕ್ಯಾಬಿನ್ ಸಿಬ್ಬಂದಿ ಗೌರವಕ್ಕೆ ಅರ್ಹರು. ವಿಮಾನದಲ್ಲಿ ಆಲ್ರೆಡಿ ಸತ್ತೋಗಿದ್ದಾರೆ ಅವರಿಬ್ಬರು ಕೂಡ. ಕ್ಯಾಬಿನ್ ಸಿಬ್ಬಂದಿ ಸತ್ತೋಗಿದ್ದಾರೆ, ಪೈಲಟ್ಗಳು ಸತ್ತೋಗಿದ್ದಾರೆ, ಅವರೆಲ್ಲರೂ ಕೂಡ ಗೌರವಕ್ಕೆ ಅರ್ಹರಿದ್ದಾರೆ. ಸುಖ ಸುಮ್ಮನೆ ಇನ್ನೂ ಪೂರ್ತಿ ರಿಪೋರ್ಟ್ ಬರದೆ ಆ ವ್ಯಕ್ತಿಗಳನ್ನ ದೂಷಿತರು, ದೋಷಿಗಳು, ಅಪರಾಧಿಗಳು ಹೇಳೋ ತಪ್ಪು. ಏನೋ ಜೀವಂತವಾಗಿಲ್ಲ, ಅವ್ರು ಹೇಗಿದ್ರು ಮಾತಾಡಕ್ ಬರಲ್ಲ ಅಂತ ಅವ್ರ ಮೇಲೆ ಕಂಡು ಕಂಡು ಕಂಡಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರೆ ಅವರ ಫ್ಯಾಮಿಲಿಗೆ ಏನು ಅನ್ಸುತ್ತೆ ಹೇಳಿ? ಏನು ಸೂಸೈಡ್ ಬಾಂಬರ್ಸ ಹೋಗಿದ್ರಲ್ಲಿ ಅಹಮದಾಬಾದ್ ಅಹಮದಾಬಾದ್ ವಿಮಾನದಲ್ಲಿ ಸೂಸೈಡ್ ಬಾಂಬರ್ಗಳು ಹೋಗಿದ್ರೇನ್ರಿ? ಪೈಲಟ್ಗಳ ರೂಪದಲ್ಲಿ ಕೂತಿದ್ರ ಅವರು? ವಿಮಾನಕ್ಕೆ ಇಂಜಿನ್ನು ಫ್ಯೂಲ್ನ ಕಟ್ ಆಫ್ ಮಾಡ್ಬಿಡೋಣ, ವಿಮಾನ ಬೀಳಿಸ್ಬಿಡೋಣ ಅಂತ ಹೋಗಿದ್ರೇನ್ರಿ? ಈ ಥರ ಕೆಲಸ ಮಾಡಂಗಿದ್ರೆ ಎಂಟು ಸಾವಿರ ಗಂಟೆ ಹಾರಿಸ್ಬೇಕಿತ್ತ ಆ ಮನುಷ್ಯ? ಇಲ್ಲ ಅಲ್ಲ. ಇದನ್ನ ಪೈಲಟ್ಗಳ ಅಸೋಸಿಯೇಷನ್ ತೀವ್ರವಾಗಿ ಖಂಡಿಸಿದೆ.